ಹಾಯ್ ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಸ್ವಾಗತ. ಸೊಪ್ಪಿನ ಬಸ್ಸಾರು ಹೇಗೆ ಮಾಡ್ಕೊಳ್ಳೋದು ಅಂದ್ಬಿಟ್ಟು ನೋಡ್ಕೊಳ್ಳೋಣ ಇವಾಗ. ಕಿಲ್ಕಿರೆ ಸೊಪ್ಪು 3 ಕಟ್ ತಗೊಂಡಿದ್ದೀನಿ ನಾನು. ಅದನ್ನು ತೊಳೆದು ಸಣ್ಣಕ್ಕೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ತೊಳೆದು ಸಣ್ಣ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಒಂದು ಸ್ವಲ್ಪ. ಸೊಪ್ಪಿನ ಪಲ್ಯಕ್ಕೆ 2 ಈರುಳ್ಳಿ ತೊಗೊಂಡಿದ್ದೀನಿ, ಸಣ್ಣ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಕಾಯಿ ತುರಿ ಜಾಮೂನ್ ಬೌಲಲ್ಲಿ ತೊಗೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ 2, ಸಾಸಿವೆ ಅರ್ಧ ಸ್ಪೂನು, ಎಣ್ಣೆ 2 ಸ್ಪೂನು, ನಿಂಬೆ ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ, ನೆನೆಯೋಕೆ ಇಟ್ಟಿದ್ದೀನಿ. 1.5 ಸ್ಪೂನು ಬೇಳೆ ಸಾಂಬಾರು ಪೌಡ್ರು, ಇದು ಸಾಂಬಾರಿಗೆ ರುಬ್ಕೊಳ್ಳೋಕ್ಕೆ. ದೊಡ್ಡ ಬೌಲಲ್ಲಿ ಮುಕ್ಕಾಲು ಬೌಲಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ 4 ಎಸ್ಲು, ಕಾಲು ಭಾಗದಷ್ಟು ಈರುಳ್ಳಿ, ಅರ್ಧ ಭಾಗದಷ್ಟು ಟೊಮೊಟೊ, ಇಷ್ಟನ್ನು ರುಬ್ಕೊಳ್ಳೋಕ್ಕೆ. ಬೇಳೆ ಜಾಮೂನ್ ಬೌಲಲ್ಲಿ ಅದ್ರ ತುಂಬ ತೊಗೊಂಡಿದ್ದೀನಿ. ಹಸಿರು ಕಾಳು ಜಾಮೂನ್ ಬೌಲಲ್ಲಿ ಅದ್ರ ತುಂಬ ತೊಗೊಂಡಿದ್ದೀನಿ. ಅದ್ರ ಕುಕ್ಕರಲ್ಲಿ ಕೂಗಿಸ್ಕೋಬೇಕು ಅವೆರಡೂ. ಸಾಂಬಾರಿಗೆ ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ 2, ಬೆಳ್ಳುಳ್ಳಿ 6 ತೊಗೊಂಡಿದ್ದೀನಿ ನಾನು. ಕರ್ಬೇವಿನ ಸೊಪ್ಪು 2 ಕಡ್ಡಿ, 1 ಸ್ಪೂನು ಎಣ್ಣೆ, ಅಷ್ಟೂ ಸಾಸಿವೆ ಅರ್ಧ ಸ್ಪೂನು, ಅಷ್ಟೂ ಬೇಕು. ಈಗ ಹುಣಸೆಹಣ್ಣು ನೆಂದಿದೆ, ಅದೆಲ್ಲ ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಇವಾಗ 1.5 ಸ್ಪೂನಷ್ಟು ಬೇಳೆ ಸಾಂಬಾರು ಪೌಡ್ರ್ ಹಾಕೊಳ್ಳೋಣ ನಾವು. 1.5 ಸ್ಪೂನು ಬೇಳೆ ಸಾಂಬಾರು ಪೌಡ್ರು, ಅರಿಶಿನದ ಪುಡಿ ಅರ್ಧ ಸ್ಪೂನು, ಈಗ ಹೆಸರು ಬೇಳೆ ಮತ್ತು ಹೆಸರು ಕಾಳು ಮತ್ತು ಬೇಳೆ ಅಷ್ಟನ್ನು ಕುಕ್ಕರಲ್ಲಿ ಕೂಗಿಸ್ಕೊಳ್ಳೋಣ ಇವಾಗ. ಹೆಸರು ಕಾಳು ಮತ್ತು ಬೇಳೆ ಎರಡೂ ತೊಳೆದು ಕುಕ್ಕರ್ಗೆ ಹಾಕತ್ತಾ ಇದ್ದೀನಿ. 2 ವಿಸಲ್ ಕೂಗಿಸ್ಕೊಳ್ಳೋಣ. ಈ ಕೂಗೋಷ್ಟರಲ್ಲಿ ನಾವು ಸಾಂಬಾರಿಗೆ ಏನೇನು ಬೇಕು ಅಂದ್ಬಿಟ್ಟು ನೋಡ್ಕೊಳ್ಳೋಣ. 1 ಸ್ಪೂನ್ ಎಣ್ಣೆ ಹಾಕೊಳ್ಳೋಣ.
ಅರ್ಧ ಸ್ಪೂನಷ್ಟು ಸಾಸಿವೆ, ಬೆಳ್ಳುಳ್ಳಿ 2 6 ಎಸಳು ಸಿಪ್ಪೆ ಎಲ್ಲ ತೆಗೆದು ಜಜ್ಜಿ ಇಟ್ಕೊಂಡಿರೋದು ಅದು ಹಾಕೋತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ 2, ಕರ್ಬೇವಿನ ಸೊಪ್ಪು 2 ಕಡ್ಡಿ, ಬೆಳ್ಳುಳ್ಳಿ ಎಲ್ಲ ಬ್ರೌನ್ ಕಲರ್ ಬಂದಿದೆ ಇವಾಗ. ಹುಣಸೆಹಣ್ಣು ಮತ್ತು ಬೇಳೆ ಸಾಂಬಾರು ಪೌಡ್ರು, ಅರ್ಶಿಣದ ಪುಡಿ ಅಷ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಈಗ ಒಗ್ಗರಣೆಗೆ ಹಾಕೊಳ್ಳೋಣ. ಅದನ್ನು ಒಗ್ಗರಣೆಗೆ ಹಾಕೋಣ. ಇದನ್ನು ನೀರು ಹಾಕೊಳ್ಳೋಣ ಒಂದು ಸ್ವಲ್ಪ. 2 ವಿಸಲ್ ಕೂಗಿದೆ. ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಈ ರುಬ್ಕೊಳ್ಳೋಕೆ ಸಾಂಬಾರಿಗೆ ರುಬ್ಕೊಳ್ಳೋಕ್ಕೆ ಮುಕ್ಕಾಲು ಬೌಲಷ್ಟು ಕಾಯಿ ತುರಿ, 4 ಎಸಳು ಬೆಳ್ಳುಳ್ಳಿ, ಕಾಲು ಭಾಗದಷ್ಟು ಈರುಳ್ಳಿ, ಹುರ್ಗಡ್ಲೆ ಒಂದು ಅರ್ಧ ಸ್ಪೂನಷ್ಟು. ಇಷ್ಟನ್ನು ನೈಸಾಗಿ ರುಬ್ಕೋಬೇಕು. ಇವಾಗ ರುಬ್ಕೊಂಡಿದ್ದೀನಿ. ಟೊಮೊಟೊ ಹಾಕಿ ರುಬ್ಕೊಳ್ಳೋಣ. ಇವಾಗ ರುಬ್ಬಾಗಿದೆ, ಕುದೀತಾ ಇದೆ. ಇದು ಕುದೀತಾ ಸಾಂಬಾರ್ಗೆ ಹಾಕೊಳ್ಳೋಣ. ಸ್ವಲ್ಪ ನೀರು ಹಾಕೊಳ್ಳೋಣ. ಕುದಿಯಕ್ಕೆ ಬಿಡೋಣ ಇದನ್ನು. ಕುಕ್ಕರ್ ಆರಿದೆ, ಮುಚ್ಚಳ ತೆಗ್ದಿದ್ದೀನಿ. ಈಗ ಸ್ಟವ್ ಆನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನಾನು ಇದನ್ನು. ಹೆಸರು ಬೇಳೆ, ಹೆಸರು ಕಾಳು ಸೊಪ್ಪು ಹಾಕೊಳ್ಳೋಣ ಇವಾಗ. ಸಣ್ಣ ಕಟ್ ಮಾಡ್ಕೊಂಡು ಇಟ್ಕೊಂಡಿರೋದು ಸೊಪ್ಪು ಹಾಕೊಳ್ಳೋಣ. ಬೇಯಕ್ಕೆ ಬಿಡೋಣ. ಬೆಂದಿದೆ. ಉಪ್ಪು ಹಾಕೊಳ್ಳೋಣ ಇವಾಗ. ಸೊಪ್ಪೆಲ್ಲ ಉಪ್ಪೆಲ್ಲ ಹಿಡ್ದಿದೆ. ಬಸ್ಕೊಳ್ಳೋಣ ಇವಾಗ. ಎಲ್ಲ ನೀರೆಲ್ಲ ಸೋರಿದೆ. ಈ ನೀರನ್ನ, ಸೊಪ್ಪಿನ ನೀರನ್ನ ಸಾಂಬಾರ್ಗೆ ಹಾಕೊಳ್ಳೋಣ. ಆ ಸೊಪ್ಪು ನೀರಲ್ಲೂ ಉಪ್ಪಿರುತ್ತೆ. ನಾವು ಲಾಸ್ಟಲ್ಲಿ ಉಪ್ಪು ಹಾಕಬೇಕಾದ್ರೆ ನೋಡಿ ಹಾಕಬೇಕು. ಇನ್ನು ಸ್ವಲ್ಪ ನೀರು ಹಾಕೊಳ್ಳೋಣ. ಇದು ಕುದಿ ಬರಲಿ. ಇದು ಕುದಿ ಬರೋಷ್ಟರಲ್ಲಿ ನಾವು ಇಲ್ಲಿ ಸೊಪ್ಪಿನ ಪಲ್ಯ ಮಾಡ್ಕೊಳ್ಳೋಣ. ಉಪ್ಪು ಹಾಕೊಳ್ಳೋಣ ಇವಾಗ. ಸೊಪ್ಪಿನ ಪಲ್ಯ ಮಾಡ್ಕೊಳ್ಳೋಣ. ಎಣ್ಣೆ 2 ಸ್ಪೂನು, ಸಾಸಿವೆ ಅರ್ಧ ಸ್ಪೂನು, ಒಣಮೆಣ್ಸಿನ್ಕಾಯಿ 2, ಆಗಿದೆ, ಫ್ರೈ ಆಗಿದೆ ಇದು. ಈರುಳ್ಳಿ ಹಾಕೊಳ್ಳೋಣ. 2 ಈರುಳ್ಳಿ ಸಣ್ಣ ಕಟ್ ಮಾಡ್ಕೊಂಡು ಇಟ್ಕೊಂಡಿರೋದು. ಈ ಬ್ರೌನ್ ಕಲರ್ ಬರುವವರೆಗೂ ಬೇಯಕ್ಕೆ ಬಿಡೋಣ. ಸಣ್ಣ ಉರಿಲೇ ಬೇಯಿಸ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಸಾಂಬಾರು ಕುದೀತಾ ಇದೆ. ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಬೆಲ್ಲ ಹಾಕೊಳ್ಳೋಣ. ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕೊಳ್ಳೋಣ. ಆಗಿದೆ ಸಾಂಬಾರಿದು, ಬಸ್ ಸಾಂಬಾರು ಆಗಿದೆ.
ಈರುಳ್ಳಿ ಎಲ್ಲ ಬ್ರೌನ್ ಕಲರ್ ಬಂದಿದೆ. ಸೊಪ್ಪು ಹಾಕೊಳ್ಳೋಣ ಇವಾಗ. ಕಾಯಿ ತುರಿ ಜಾಮೂನ್ ಬೌಲ್ ಅಷ್ಟು ತಗೊಂಡಿದ್ದೀನಿ. ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸರ್ವಿಂಗ್ ಬೌಲ್ಗೆ ಹಾಕೊಳ್ಳೋಣ ಇವಾಗ. ನಾನು ಮಾಡ್ದಂಗೆ ಮಾಡಿ, ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ. Thank you.